ನಮಸ್ತೆ ವೀಕ್ಷಕರೇ, Jnanjyothi worldಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ, ಇವತ್ತು ಶುಕ್ರವಾರ ಅಲ್ಲ, ಬೆಳಗ್ಗೆಯಿಂದನೇ ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಬೆಳ ಹೊರಗಡೆ ಯಾವ ಥರ ರಂಗೋಲಿ ಹಾಕಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಹಾಗೆ ದೇವ್ರ ಮನೆಗೆ ಬಂದರೆ ನೋಡಿ, ದೇವ್ರ ಪೂಜೆ ಎಲ್ಲ ಆಗಿದೆ. ನಂದು ಪುಟಾಣಿ ದೇವ್ರ ಮನೆ ಇದು. ಒಂದು ಹಾಗೆ ಟೇಬಲ್ ಹಾಕ್ಕೊಂಡು ನಿತ್ಯ ಕಳಸ ಅಂತೂ ಪೂಜೆ ಮಾಡ್ತೀವಿ ನಾವು. ಇಷ್ಟು ನನ್ನ ಹತ್ರ ಫೋಟೋ ಇದೆ, ಇನ್ನೂ ಜಾಸ್ತಿನೇ ಇತ್ತು. ಸುಮಾರು ಸುಮಾರು ಹಾಳಾಯಿತು. ಅದನ್ನು ದೇವಸ್ಥಾನಕ್ಕೆಲ್ಲ ಮರದ ಕೆಳಗೆ ಇಟ್ಬಿಟ್ಟೆ. ಇಷ್ಟಿಗೆ ಸದ್ಯಕ್ಕೆ ಪೂಜೆ ಮಾಡ್ತಾಯಿರೋದು. ಇವತ್ತೇನು ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ಈ ಟೇಬಲ್ ಇದೆಯಲ್ಲ, ಟೇಬಲ್ ಕೆಳಗಡೆ ಕ್ಲೀನ್ ಮಾಡಬೇಕು. ನೋಡಿ, ಎಷ್ಟೆಲ್ಲ ಹೇಗೆ ಬೇಕಾಬಿಟ್ಟು ತೊಗೊಳೋದು, ಅಲ್ಲೇ ಇಡೋದು ಮಾಡಿಬಿಟ್ಟು ಗಲೀಜಾಗಿಬಿಟ್ಟಿದೆ. ಅಷ್ಟೂ ಕ್ಲೀನ್ ಮಾಡ್ಕೊಳ್ಳೋಣ. ಪೂಜೆ ಅಂತೂ ಆಗಿದೆ, ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಈ ಸ್ಟೀಲ್ ಡಬ್ಬಿಯಲ್ಲಿ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ, ದೇವ್ರ ದೀಪದ ಎಣ್ಣೆ. ಇದು ನೋಡಿ ಗೋಮೂತ್ರ, ಇದು ಪತಂಜಲಿ ಅವ್ರದ್ದು ತಂದು ಸುಮಾರು ದಿನ ಆಯಿತು. ಗೋಮೂತ್ರ ಎದಕ್ಕೆ ನಾನು ಯೂಸ್ ಮಾಡ್ತೀನಿ ಅಂದರೆ, ನಾವು ತಿಂಗಳ ಮಂತ್ಲಿ ಪೀರಿಯಡ್ ಆಗಿರುತ್ತಲ್ಲ, ಆದಮೇಲೆ ನನಗೆ ಐದು ದಿನಕ್ಕೆ ಒಳಗೆ ಬಂದಮೇಲೆ ಮನೆಗೆ ಮತ್ತು ನನಗೆ ಎಲ್ಲ ಗೋಮೂತ್ರ ಒಂದು ಚಿಮ್ಮಿಸ್ಕೋಬೇಕು. ಹಾಗಾಗಿ ನನ್ನ ಹತ್ರ ಯಾವಾಗೂ ಗೋಮೂತ್ರ ಇರುತ್ತೆ. ನೋಡಿ, ಇದು ನಂದು ಊದ್ಬತ್ತಿ ಡಬ್ಬ. ನಾನು ಊದ್ಬತ್ತಿನ ಹೀಗೆ ಪ್ಯಾಕ್ ಒಂದೇ ಸಲ ತೊಗೊಂಬರ್ತೀವಿ, ಯಾಕಂದರೆ ಒಂದು ಆರು ತಿಂಗಳು, ಮೂರು ತಿಂಗಳು ಅಥವಾ ಕನಿಷ್ಠ ಅಂದರೂ ಮೂರು ತಿಂಗಳು ಬಂದೇ ಬರುತ್ತೆ. ನೋಡಿ, ಈ ಡಬ್ಬಿಯಲ್ಲಿ ಇದು ಇದು ಪ್ಯಾಕೆಟ್ ಬೇರೆ, ಅದನ್ನು ಈ ಡಬ್ಬಿಯೊಳಗೆ ಹಾಕಿಟ್ಟಿದ್ದೀನಿ. ಅದು ಗಂಧದ ಬತ್ತಿ. ಅದು ಈ ಪ್ಯಾಕೆಟಿಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಬತ್ತಿ ಇರುತ್ತೆ ಅಂತ ಅದರೊಳಗೆ. ಅದು ಹೀಗೆ ಪ್ಯಾಕೆಟ್ ಗಂಟಲೆ ತೊಗೊಂಡ್ರೆ ನಮಗೆ ಸ್ವಲ್ಪ ಕಮ್ಮಿ ರೇಟು ಆಗುತ್ತೆ, ಸುಮಾರು ದಿನ ಬಾಳಿಕೆ ಬರುತ್ತೆ. ಒಂದೊಂದೇ ಪ್ಯಾಕೆಟ್ ತಂದ್ಕೊಂಡ್ರೆ ಅದು ಬೇಗ ಖಾಲಿ ಆಗಿಬಿಡುತ್ತೆ, ತಿಂಗಳ ತಿಂಗಳ ತರೋದು ಇದಾಗುತ್ತೆ ಅಂತ ಹೇಳಿ ನಾನು ಮುಂದೆ ಶ್ರಾವಣ ಬಂತಲ್ಲ, ಹಾಗಾಗಿ ಏನೇನು ಸಾಮಾನು ಇದೆ ಇಲ್ಲ ಅಂತ ನೋಡುವ ಅಂತ ಹೇಳಿ ಈ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಊದ್ಬತ್ತಿ ಅಂತೂ ಸ್ಟಾಕ್ ಇದೆ, ಇನ್ನೂ ಒಂದು ಎರಡು ತಿಂಗಳಾಗುತ್ತೆ ನನಗೆ ಆರಾಮ್ಸೆ. ಇದ್ರ ಪಕ್ಕದಲ್ಲೇ ನಾನು ಗಂಧದ ಊದ್ಬತ್ತಿನೂ ಹಾಕಿರ್ತೀನಿ. ಶುಕ್ರ ಶುಕ್ರವಾರ ಅಥವಾ ಮಂಗಳವಾರ ಮತ್ತು ನಮ್ಮ ಮನೆ ದೇವ್ರ ವಾರ ಅಥವಾ ಶನಿವಾರ ಹೀಗೆ ಗಂಧದ ಊದ್ಬತ್ತಿ ಮತ್ತು ಆ ಊದ್ಬತ್ತಿ ಎರಡು ಮಿಕ್ಸ್ ಮಾಡಿ ಹಚ್ತೀನಿ. ಅಂದರೆ ಅದೆರಡು ಇದೆರಡು ಅಂತ ಸ್ಮೆಲ್ ಚೆನ್ನಾಗಿರುತ್ತೆ, ಮನೆ ತುಂಬ ಒಳ್ಳೆ ಪರಿಮಳ ಬರಲಿ ಅಂತ ಕಾರಣಕ್ಕೆ. ನೋಡಿ, ಊದ್ಬತ್ತಿ ಹಾಕಿದಾಯ್ತು. ಈಗ ಅದೆಷ್ಟು ಹಿಡಿಯುತ್ತೋ ಅಷ್ಟು ಊದ್ಬತ್ತಿ ಹಾಕ್ತಾಯಿದ್ದೀನಿ ಅದಕ್ಕೆ.
ಹಾಗೆ ನಿಮಗೆಲ್ಲ ನಾನು ಏನೇನು ಸಾಮಾನು ಇಟ್ಕೊಂಡಿದ್ದೀನಿ, ಪೂಜೆಗೆ ಏನೇನು ಬಳಸ್ಬೋದು ಆ ಸಾಮಾನೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಈ ಪ್ಯಾಕೆಟ್ ಬೇರೆ ಅಲ್ಲ, ಇದನ್ನು ಈಗ ಯೆಲ್ಲೋ ಕವರ್ ಪ್ಯಾಕೆಟ್ನಲ್ಲೇ ಅದು ಕವರಾಗಿ ಬರುತ್ತೆ. ಆಮೇಲೆ ಅದರದ್ದು ಸ್ಮೆಲ್ಲು ಮತ್ತು ಹೋಗಿಬಿಟ್ರೆ ಕಷ್ಟ ಅಂತ ನಾನು ಆ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಅದು ಭಾಳ ತೆಳುವಿತ್ತು ಅದ್ರ ಪ್ಯಾಕೆಟ್. ನೋಡಿ, ಉದ್ಬತ್ತಿ ಎಲ್ಲ ಹಾಕಿದ್ದಾಗಿದೆ. ಈ ಕವರು ಇದೆಲ್ಲ ತೆಗಿಬೇಕು. ಇದು ದೀಪದ ಬತ್ ದೀಪದ ಸಾರಿ ದೀಪದ ಹಣತೆ, ಅದು ಮಣ್ಣಿಂದು. ದೇವಸ್ಥಾನಗಳಿಗೆಲ್ಲ ಹೋದರೆ ತುಪ್ಪದ ದೀಪ ಹಚ್ಚಕ್ಕೆ ಬೇಕು ಅಂತ ತಂದಿಟ್ಕೊಂಡಿರ್ತೀನಿ. ಇದು ತುಪ್ಪದ ಬತ್ತಿ, ಇದು ಒಂದು ಪ್ಯಾಕೆಟ್ ತಂದಿದೆ, ಸ್ವಲ್ಪ ಇದೆ, ಖಾಲಿಯಾಗಕ್ಕೆ ಬಂದಿದೆ, ತಂದ್ಕೋಬೇಕಾದ್ರೂ ನೋಡಿ. ಇದು ಸಿಂಧೂರ ಅಂತಾರಲ್ಲ, ಕೇಸರಿ, ಅದದು ಅಂದರೆ ಮಾರುತಿಗೆ ಹಚ್ಚೋಕೆ ಬೇಕು ಅಂತ ತಂದಿರ್ತೀನಿ. ಮಾರುತಿಗೆ ತುಂಬ ಇಷ್ಟ ಕೇಸರಿ ಅಂತ. ಅದು ಸುಮಾರಷ್ಟು ಟಿ ಎಸ್ ಎಸ್ ಸಿ ಹೋದಾಗ ಪ್ಯಾಕೆಟ್ ತೊಗೊಬಂದಿದ್ದೆ. ಅದು ನೋಡಿ ಭಾಳ ರೇಟೇನಿಲ್ಲ, ಏಳು ರೂಪಾಯಿ ಇದು ಇಷ್ಟು ಸಣ್ಣ ಪ್ಯಾಕೆಟಿಗೆ. ಸುಮಾರು ದಿನ ಬರುತ್ತೆ ಅದು, ತಂದು ಸುಮಾರು ದಿನ ಆಯ್ತು, ಅದನ್ನು ಒಂದು ಡಬ್ಬಿನೇ ಮುಗಿಲಿಲ್ಲ. ಹಾಗೆ ವಿಭೂತಿ, ಮೇಯ್ನಾಗಿ ನಮಗೆ ಪೂಜೆಗೆ ವಿಭೂತಿ ಬೇಕೇ ಬೇಕು, ಹಾಗಾಗಿ ವಿಭೂತಿ ಸ್ಟಾಕ್ ಮಾಡಿದ್ದೀನಿ. ಇದೆಲ್ಲ ಸಣ್ಣ ಪುಟ್ಟ ಮ್ಯಾಚ್ ಬಾಕ್ಸು ಅದರಲ್ಲೇ ಹಾಕಿರ್ತೀನಿ. ನನ್ನ ಮಗನ ಕೆಲಸನೂ ಇದಲ್ಲಿ ಮ್ಯಾಚ್ ಬಾಕ್ಸ್ ಸಿಕ್ಬಿಟ್ರೆ ಮುಗೀತು, ಅವ್ನಿಗೆ ಎಲ್ಲೆಲ್ಲಿ ಕಡ್ಡಿ ಕೆರೆದು ಹಚ್ಚಿರ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಡಬ್ಬಿ ತುಂಬ ಗಲೀಜಾಗಿದೆ, ಅದನ್ನ ತೊಳೆಯೋಕೆ ಇಡ್ತೀನಿ ಈಗ. ನೋಡಿ, ಕರ್ಪೂರದ ಡಬ್ಬಿ ತೋರಿಸ್ತೀನಿ, ಯಾವ ಅವತಾರ ಮಾಡಿದ್ದಾನೆ ನನ್ನ ಮಗ ಅಂತ. ಕರ್ಪೂರನೂ ಖಾಲಿಯಾಗಕ್ಕೆ ಬಂದಿದೆ, ಪ್ಯಾಕೆಟ್ ತಂದು ಹಾಗೆ ಇಟ್ಬಿಟ್ಟಿದ್ದೆ, ಅದನ್ನು ಸಹಿತ ಫುಲ್ ಮಾಡೋಣ ಈಗ. ಕರ್ಪೂರನೂ ಅಷ್ಟೇ, ನಾವು ಡೈಲಿ ನಾವು ಮನೇಲಿ ಕರ್ಪೂರ ಹಚ್ಚೇ ಹಚ್ತೀವಿ. ಊದ್ಬತ್ತಿ ಹಚ್ಚಿದ ತಕ್ಷಣ ಕರ್ಪೂರ ಹಚ್ತೀವಿ. ಒಂದು ಹತ್ತತ್ತು ರೂಪಾಯಿ ಪ್ಯಾಕೆಟು ಈ ಥರ ತಂದರೆ ನಮಗೆ ಲಾಸ್ ಆಗುತ್ತೆ. ಅದು ಯಾವಾಗೂ ಜಾಸ್ತಿ ತೊಗೊಂಡು ಕ್ವಾಂಟಿಟಿಯಲ್ಲಿ ತೊಗೊಂಡ್ರೆ ನಾವು ನಮಗೆ ಬೆನಿಫಿಟ್ ಆಗುತ್ತೆ. ನೋಡಿ, ಇದು ಇನ್ನೂರು ಗ್ರಾಮ್ ಪ್ಯಾಕೆಟ್ ಇದು. ನನಗೆ
ಇದನ್ನ ನಮಗೆ ಒಂದು ಒನ್ ಏಯ್ಟಿ ರುಪೀಸಿಗೆ ಕೊಡ್ತಾ ಇದ್ದಾರೆ.
ಕಿರಾಣಿ ಅಂಗಡಿಯೊಳಗೆ ನಾವು ಕಾಯಂ ತೊಗೊಳ್ತಾ ಇರೋದ್ರಿಂದ ಸ್ವಲ್ಪ ಅವರು ಹೋಲ್ಸೇಲ್ ರೇಟ್ನಲ್ಲೇ ಹಾಕಿಕೊಡ್ತಾರೆ. ಇನ್ನೂ ಕಮ್ಮಿಗೂ ಸಿಗ್ಬೋದೇನೋ ಹೊರಗೆ, ಗೊತ್ತಿಲ್ಲ ನನಗೆ. ಆದರೆ ಕರ್ಪೂರ ಚೆನ್ನಾಗಿರುತ್ತೆ, ಸುಮಾರು ತನಕ ಉರಿಯುತ್ತೆ. ದೊಡ್ಡ ಸೈಜ್ನಲ್ಲೇ ಇದೆ, ಮೀ ದಪ್ಪ ದಪ್ಪ ಚೆನ್ನಾಗಿದೆ ನೋಡಿ. ನಾನು ತೋರಿಸ್ತೀನಿ, ಅದ್ರೊಳಗೆ ಪ್ಯಾಕೆಟ್ ಇದೆ. ಇದ್ರೊಳಗೆ ಎಮ್ ಆರ್ ಪಿ ಬಂದುಬಿಟ್ಟು
ಎರಡು ನೂರ ಅರವತ್ತು ರೂಪಾಯಿಗೆ ಈ ಪ್ಯಾಕೆಟ್ ನಮಗೆ ಸಿಗುತ್ತೆ.
ನೂರ ಎಂಬತ್ತು ಹೇಳಿದ್ನಲ್ಲ, ನೂರ ಎಂಬತ್ತಕ್ಕೆ ಸಿಗುತ್ತೆ ಅದು ನಮಗೆ. ನೋಡಿ ಎಷ್ಟು ಕರ್ಪೂರ ಒಂದು ಡಬ್ಬಿ ಇದು. ಏನೋ ಇಲ್ಲ ಅಂದ್ರೂ ಎರಡರಿಂದ ಮೂರು ತಿಂಗಳು ಆರಾಮಾಗಿ ಬರುತ್ತೆ. ಡೈಲಿ ಹಚ್ಚಿದ್ರು ಡೈಲಿ ಹಚ್ಚಿದ್ರೂ ಎರಡು ತಿಂಗಳಂತೂ ಮಿನಿಮಮ್ ಬಂದೇ ಬರುತ್ತೆ. ನೋಡಿ ಇಷ್ಟು ಕರ್ಪೂರ ಹಳೇದು ಉಳಿದಿತ್ತು, ಇರುವಾಗಿನೇ ತಂದ್ಕೊಂಬಿಟ್ರೆ ಚೆನ್ನಾಗಿರುತ್ತೆ ಅಂತ ತಂದ್ಕೊಂಡಿದ್ದೀನಿ. ನನ್ನ ಮಗ ನೋಡಿ ಡಬ್ಬಿ ಹ್ಯಾಕೆ ಸುಟ್ಟಿಟ್ಟಿದ್ದಾನೆ. ಒಂದು ಹತ್ರ ನಿಲ್ಲೋದಿಲ್ಲ, ಕುಂದ್ರೋದಿಲ್ಲ. ಈ ಈ ಥರ ಕೆಲಸ ಸುಮಾರು ಮಾಡ್ತಾನೆ, ಅವ್ನು ನೋಡ್ತಾನೇ ಇರಬೇಕು ಮನೇಲಿದ್ದಾಗ.
ಕರ್ಪೂರ ಎಲ್ಲ ಕ್ಲೀನ್ ಮಾಡಾಯ್ತಲ್ಲ. ಈಗ ನೋಡಿ, ಇದು ಎಣ್ಣೆ ಪ್ಯಾಕೆಟು. ಈ ಥರ ಸಣ್ಣ ಸಣ್ಣ ಎಣ್ಣೆ ಪ್ಯಾಕೆಟ್ ತಂದು ಇಟ್ಕೊಂಡಿರ್ತೀನಿ ನಾನು. ಇದು ಎದಕ್ಕೆ ಅಂದರೆ, ನಾನು ಶನಿವಾರ ಅಥವಾ ಶನಿವಾರ ಪ್ರತಿ ಶನಿವಾರ ನಾ ನಮ್ಮ ಮನೆಯವ್ರು ಇದ್ದರೆ ನಾನು ನಮ್ಮ ಮನೆಯವರು ಸೇರಿ ಆಂಜನೇಯ ದೇವಸ್ಥಾನಕ್ಕೆ ಎಣ್ಣೆ ಹಾಕಕ್ಕೆ ಹೋಗ್ತೀವಿ. ಒಂದೊಂದು ಸಣ್ಣ ಬಾಟ್ಲಲ್ಲಿ ತೊಗೊಂಡು ಹೋಗ್ಬೋದು, ಆದರೆ ಅದು ಆಗೋದಿಲ್ಲ ಅಂತ ಈ ಥರ ಪ್ಯಾಕೆಟ್ ತಂದು ಇಟ್ಕೊಂಡ್ಬಿಟ್ಟಿರ್ತೀನಿ. ಹತ್ತತ್ತು ರೂಪಾಯಿ ಪ್ಯಾಕೆಟ್ ಅದು. ಇದು ನೋಡಿ ಧೂಪ. ಇದು ಮಂಗಳವಾರ ಅಥವಾ ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಹೀಗೇನಾದರೂ ಇದ್ದರೆ ಧೂಪ ಹಾಕಕ್ಕೆ ಬೇಕಲ್ಲ, ಅದಕ್ಕೆ ಈ ಥರ ರೆಡಿಮೇಡ್ ಧೂಪ ಸಿಗುತ್ತೆ ನೋಡಿ. ಈ ಥರ ಇರುತ್ತೆ ಅದು ಕಪ್ಪು. ಅದಕ್ಕೊಂದು ಸಣ್ಣ ಪ್ಲೇಟ್ ಕೊಟ್ಟಿರ್ತಾರೆ. ಆ ಪ್ಲೇಟ್ ಮೇಲೆ ಆ ಕಪ್ಪನ್ನ ಇಟ್ಟು ಹಚ್ಚೋದು. ಇದ್ರದ್ದು ಒಂದು ನೂರ ಹತ್ತು ರೂಪಾಯಿ ಇದು ನಮಗೆ ಕೊಡೋದು ಅದು ಕಿರಾಣಿ ಅಂಗಡಿಯವರು. ಬಾಕಿಯವರಿಗೆ ಹೆಂಗೆ ಕೊಡ್ತಾರೋ ಗೊತ್ತಿಲ್ಲ ನನಗೆ. ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಉರಿಯುತ್ತೆ. ಮತ್ತು ಇದೊಂದು ಸಣ್ಣ ಡಬ್ಬಿ ಒಳಗೆ ಯಾರಾದರೂ ಅರ್ಶಿನ ಕುಂಕುಮಕ್ಕೆ ಬಂದರೆ ಅಂತ ಅಡಿಕೆ ಹಾಕಿಟ್ಕೊಂಡಿರ್ತೀನಿ. ಹಾಗೆ ದೇವ್ರದ್ದು ಬಾಚಣಿಕೆ ಅದು ಕಟ್ಟಿಗೆದು, ಮತ್ತು ಲವಂಗ ಇಟ್ಟಿದ್ದೀನಿ. ಯಾವಾಗಾದರೂ ಧೂಪದೊಳಗೆ ಹಾಕೋಕ್ಕೆ ಲವಂಗನ, ಸ್ಮೆಲ್ ಚೆನ್ನಾಗಿ ಬರುತ್ತೆ. ಮತ್ತು ಲಕ್ಷ್ಮೀ ದೇವಿಗೆ ಲವಂಗ ಭಾಳ ಇಷ್ಟ ಅಲ್ಲ, ಪರಿಮಳ ಮನೆ ತುಂಬ ಇರಲಿ ಅಂತ ಹಾಕ್ತೀನಿ. ದೇವ್ರದ್ದು ಸಣ್ಣ ಪುಟ್ಟ ಫೋಟೋಗಳು ಮತ್ತು ಬುಕ್ಸ್ಗಳಿದ್ದಾವೆ ನೋಡಿ. ಈ ಪೇಪರೆಲ್ಲ ತೆಗೆದುಬಿಡೋಣ ಈಗ. ಈ ಟೇಬಲೆಲ್ಲ ಕೆಳಗಡೆ ಒರೆಸ್ಕೊಂಡು ಫಸ್ಟೇ ಮಾಡಬೇಕಾಗಿತ್ತು. ಬೆಳಗ್ಗೆ ಮಕ್ಕಳನ್ನ ಶಾಲೆಗೆ ಕಳಿಸೋದು, ಅವರಿಗೆ ತಿಂಡಿ ಮಾಡೋದು, ಅವ್ರನ್ನ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಟು ಬರಲಿ ತನಕ ನನಗೆ ಟೈಮೇ ಆಗೋದಿಲ್ಲ. ಮಳೆ ಬೇರೆ ಅಲ್ಲ, ಹೋಗಿ ಬರೋಕ್ಕೇ ಮೊದಲೇ ಇದು ಕಾರವಾರ ಹುಬ್ಬಳ್ಳಿ ರೋಡ್ ಅಂತೂ ಫುಲ್ಲು ಟ್ರಾಫಿಕ್ ಆಗೇ ಇರುತ್ತೆ ಯಾವಾಗೂ. ದೊಡ್ಡ ದೊಡ್ಡ ಲಾರಿಗಳು ಬರ್ತಾ ಇರ್ತವೆ. ಸ್ಲೋ ಆಗಿ ಹೋಗಿ ಸ್ಲೋ ಆಗೇ ಬರಬೇಕು. ಆಮೇಲೆ ಮನೆಯವರು ಡ್ಯೂಟಿಗೆ ಹೋಗ್ತಾ ಇರ್ತಾರಲ್ಲ, ಅವ್ರನ್ನ ಕಳಿಸಿ ಅಷ್ಟರ ಮೇಲೆ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತೀನಲ್ಲ, ಆಮೇಲೆ ಖಾಲಿ ಇದ್ದಾಗ ಇಂಥ ಕೆಲಸಗಳನ್ನೆಲ್ಲ ಮಾಡ್ಕೊಳೋದು. ನೋಡಿ, ಮತ್ತೊಂದು ಪೇಪರ್ ಹಾಕಿದ್ದೀನಿ. ಈ ದಪ್ಪ ಪೇಪರ್ನ ಸ ಎಣ್ಣೆ ಇಡೋಕ್ಕೆ ಅಂತ ಹೇಳಿ ಸೈಡಿಗೆ ಇಡ್ತಾ ಇದ್ದೀನಿ, ದಪ್ಪ ಪೇಪರ್ ಫೋಲ್ಡ್ ಮಾಡಿ. ಯಾಕಂದರೆ ಎಣ್ಣೆ ಒಂದೊಂದು ಸಲ ಸೋರು ಬಿಡುತ್ತೆ, ಒರೆಸೋದಿಲ್ಲ. ಅರ್ಜೆಂಟಿಗೆ ಒಂದೊಂದು ಸಲ ಮಗಳು ದೀಪ ಹಚ್ತಾಳೆ, ಮನೆಯವ್ರು ಹಚ್ಚಿರ್ತಾರೆ, ಗೊತ್ತಾಗಲ್ಲಲ್ಲ. ಅದಕ್ಕೆ ಎಣ್ಣೆ ಅದು ಪೇ ಕೆಳಗಿನ ಪೇಪರಿಗೆ ತಾಕಬಾರ್ದು ಅಂತ ದಪ್ಪಾಗಿ ಮತ್ತೊಂದು ಪೇಪರ್ ಇಟ್ಟು ಅದ್ರ ಮೇಲೆ ಎಣ್ಣೆ ಇಡ್ತಾಯಿದ್ದೀನಿ. ಈಗ ಊದ್ಬತ್ತಿ ಎಲ್ಲ ಹಿಂದ್ಗಡೆ ಈಗ ನಾ ಏನೇನೆಲ್ಲ ಕ್ಲೀನ್ ಮಾಡ್ಕೊಂಡಲ್ಲ ಎಲ್ಲ ಸಾಮಾನು ಹಿಂದ್ಗಡೆ ಜೋಡಿಸ್ತಾ ಇದ್ದೀನಿ ಒಂದೊಂದೇ ಒಂದೊಂದೇ ನೀಟಾಗಿ ಜೋಡಿಸ್ಕೋಬೇಕೀಗ.
ಎಣ್ಣೆ ಪ್ಯಾಕೆಟು ಅಷ್ಟೇ, ಅದು ನೂರ ಹತ್ತು ರೂಪಾಯಿನೋ ಬೀಳುತ್ತೆ ನಮಗೆ. ಅಷ್ಟು ಇಪ್ಪತ್ತು ಪ್ಯಾಕೆಟೇನೋ ಇರುತ್ತೆ ಅದರೊಳಗೆ. ನೂರ ಹತ್ತಲ್ಲ, ಸಾರಿ, ಎಷ್ಟು ಬ ಗೊತ್ತಿಲ್ಲ ಅಷ್ಟು ರೇಟ್ ಸರಿಯಾಗಿ. ಅದು ಹತ್ತು ರೂಪಾಯಿಗೆ ಒಂದು ಪ್ಯಾಕೆಟ್. ಅದು ಪೂರ್ತಿ ಬ ಬಂಡಲ್ ಗಂಟ್ಲೆ ತೊಗೊಂಡ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಹಾಗಾಗಿ ನಾನು ಪ್ಯಾಕೆಟ್ ಗಂಟ್ಲೆ ಸ್ವಲ್ಪ ಖರೀದಿ ಮಾಡೋದು ಜಾಸ್ತಿ. ಸುಮಾರು ದಿನ ಬಾಳಿಕೆ ಬರುತ್ತೆ, ಸ್ವಲ್ಪಾರು ಕಮ್ಮಿ ಆಗುತ್ತಲ್ಲ ರೇಟು. ಬಜೆಟ್ಲಿ ಮನೇಲಿ ನಡೆಸುವಾಗ ಯಾವಾಗೂ ಪ್ಯಾಕೆಟ್ ಗಂಟ್ಲೆ ತೊಗೊಂಡ್ರೆ ತುಂಬ ನಮಗೆ ಉಳಿತಾಯ ಆಗುತ್ತೆ. ಹಾಗೆ ಮನೇಲಿ ಯಾವಾಗೂ ಖಾಲಿಯಾಗಿದ್ದ ವಾತಾವರಣವೂ ಇರೋದಿಲ್ಲ. ನೋಡಿ, ಡಬ್ಬಿ ತೊಳ್ಕೊಬಂದಿದ್ದೀನಿ ಈಗ. ಇದನ್ನು ಚೆನ್ನಾಗಿ ಒರೆಸಿ ಕ್ಲೀನಾಗಿ ಸ್ವಲ್ಪನೂ ನೀರು ಇಲ್ದಂಗೆ ಒರೆಸ್ಬೇಕು. ನೋಡಿ, ಒರೆಸ್ತಾ ಇದ್ದೀನಿ. ನೋಡಿ, ಈಗ ಒರೆಸ್ಕೊಂಡಿದ್ದಾಗಿದೆ. ಇದಕ್ಕೆ ಒಂದು ತೆಳುವಾಗಿ ಪೇಪರ್ ಹಾಕ್ತಾ ಇದ್ದೀನಿ. ಅಂದರೆ ಕುಂಕುಮ ಅರಿಶಿನ ಎಲ್ಲ ಇಟ್ಟಿರ್ತೀನಲ್ಲ, ಒಂದೊಂದು ಸಲ ಅದು ಪ್ಯಾಕೆಟು ಹಾಕ್ಕೊಂಡು ಹಾಗೆ ಇಟ್ಬಿಟ್ರೆ ನಮ್ಮ ಮನೆಯವರಾಗಲಿ ಇಲ್ಲ ಮಕ್ಕಳಾಗಲಿ ಏನಾದರೂ ತೆಗೆದು ಅದ್ರೊಳಗೆ ಚೆಲ್ಲಬಾರ್ದು ಅನ್ನೋ ಕಾರಣಕ್ಕೆ ಫಸ್ಟು ವಿಭೂತಿ ಇಟ್ಕೊತಾ ಇದ್ದೀನಿ. ಮೇಲ್ಗಡೆ ಇಟ್ಟರೆ ಒಡೆಯೋ ಚಾನ್ಸ್ ಜಾಸ್ತಿ ಇರುತ್ತೆ, ಅದಕ್ಕೆ ಕೆಳಗಡೆ ಈಗ ಕುಂಕುಮ ಅರಿಶಿನ ಪ್ಯಾಕೆಟ್ನ ಕಟ್ಟಿಡ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನಾಗರ ಬಟ್ಲಿಗೆ ಹಾಕ್ಕೊಳೋದು, ಉಳ್ಕಿದ್ನೇ ಈ ಡಬ್ಬಿಯೊಳಗೆ ಇಟ್ಕೊಂಡ್ಬಿಡೋದು. ಈಗ ಸಿಂಧೂರನ ತೆಗೆದಿಡ್ತಾ ಇದ್ದೀನಿ. ಮೂರು ಪ್ಯಾಕೆಟ್ ಇತ್ತು, ಅದರೊಳಗೆ ಒಂದು ಪ್ಯಾಕೆಟಿನ ಕಲರ್ ಚೇಂಜ್ ಇತ್ತು. ಅದಕ್ಕೆ ಅದನ್ನ ಹಿಂದೆ ಮುಂದೆ ತಿರುಗಿಸಿ ತಿರುಗಿಸಿ ನೋಡ್ತಾ ಇದ್ದೀನಿ, ಹೌದು ಅಲ್ಲೋ ಇದೇನಾರೋ ಮತ್ತು ಬೇರೆ ಪ್ಯಾಕೆಟಾ ಅಂತ. ಆದರೆ ಮೂರು ಪ್ಯಾಕೆಟು ಸಿಂಧೂರನೇ, ಅವೆರಡು ಸ್ವಲ್ಪ ರೆಡ್ ಇತ್ತು, ಇದು ಸ್ವಲ್ಪ ಆರೆಂಜ್ ಇತ್ತು. ಏನೋ ಗೊತ್ತಿಲ್ಲ, ಇನ್ನು ಭಾಳ ದಿನ ಇಟ್ಟಿದ್ದಕ್ಕೆ ಹಂಗಾಗಿದೆಯೋ ಏನೋ. ದಾರದ ರೀಲ್ ಇಡ್ತಾಯಿದ್ದೀನಿ, ಒಂದೊಂದು ಸಲ ಹೂ ಸಿಕ್ಕರೆ ಇಲ್ಲ ತುಳಸಿ ಮಾಲೆ ಸಿಕ್ಕರೆ ಏನೋ ಕಟ್ಟೋಕೆ ಬೇಕಲ್ಲ ದೇವರಿಗೆ. ದಾರ ಮತ್ತು ಸಿಂಧೂರದೊಂದು ದೊಡ್ಡ ಸಣ್ಣ ಡಬ್ಬಿ ಇದೆಯಲ್ಲ ಅದನ್ನು ಇಡ್ತಾಯಿದ್ದೀನಿ. ಮತ್ತು ಮ್ಯಾಚ್ ಬಾಕ್ಸು ಮೇಲ್ಗಡೆನೇ ಇಟ್ಕೊತಾ ಇದ್ದೀನಿ. ಒಂದು ಮ್ಯಾಚ್ ಬಾಕ್ಸ್ ಅಷ್ಟೇ ಹೊರಗೆ ಇಟ್ಟಿರ್ತೀನಿ, ಖಾಲಿ ಆದಂಗೆ ಆದಂಗೆ ಇದರೊಳಗೆ ತಕ್ಕೊಂಡು ಈಗ ಥಂಡಿಗೆ ಮತ್ತು ತಂಡೆ ಹಿಡಿಬಾರ್ದಲ್ಲ, ಹಾಗಾಗಿ ಡಬ್ಬಿ ಒಳಗೆ ಹಾಕಿರ್ತೀನಿ. ಹಾಗೆ ಯಾರೆಲ್ಲ Jnanjyothi worldನ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೋಡಿ, ಧೂಪದನ್ನು ತೆಗೆದಿಡ್ತಾ ಇದ್ದೀನಿ. ನಂದಿವತ್ತು ಪೂಜಾ ರೂಮಿಂದು ಸ್ವಲ್ಪ ಡೀಪಾಗಿ ಕ್ಲೀನ್ ಆಯಿತು ಅಂದ್ಕೊತೀನಿ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲರಿಗೂ ಬಾಯ್, ನಮಸ್ತೆ.